Hello guys, welcome back to my vlog. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಒಂದು ಒಳ್ಳೆಯ Hair Oil ಅಥವಾ ಹೇರ್ ಸೀರಮ್ ಅಂತಲೇ ಹೇಳ್ಬೋದು, ಇದನ್ನ ಮಾಡಿ ತೋರಿಸ್ತಾ ಇದ್ದೀನಿ, which gives a very very effective ಆಗಿರುವಂಥ ರಿಸಲ್ಟ್ ಕೊಡುತ್ತೆ. ಈಗಾಗಲೇ ಅದನ್ನ ನಾನು ಅಪ್ಲೈ ಮಾಡಿಕೊಂಡು ತಲೆ ಸ್ನಾನ ಮಾಡಿಕೊಂಡು ಒಂದು ಸ್ವಲ್ಪ ತಲೆ ಒಂದು ಏಯ್ಟಿ ಪರ್ಸೆಂಟ್ ಅಷ್ಟೇ ಕೂದಲು ಒಣಗಿರೋದು. ನೋಡಿ, ಒಂದು ಕೂಡ ನನ್ನ ಕೂದಲು ಉದುರ್ತಾ ಇಲ್ಲ, ಲಿಟ್ರಲಿ ಒಂದು ಕೂಡ ಕೂದಲು ಉದುರ್ತಾ ಇಲ್ಲ. ಅಷ್ಟು ಒಳ್ಳೆ ರಿಸಲ್ಟ್ ಸಿಕ್ಕಿದೆ ನನಗೆ. ಈ ಹಿಂದಿನ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ, ವ್ಲಾಗ್ಗಳಲ್ಲಿ ಶೇರ್ ಮಾಡ್ಕೊಂಡಿದ್ದೆ. ಅದೇನೆಂದರೆ ತುಂಬ ಹೇರ್ ಲಾಂಗ್ ಆಗಿದೆ, ನನ್ನ ಹೇರ್ ಕಟ್ ಮಾಡಿಸ್ಕೋಬೇಕು ಅಂತ. ಸೊ ಫೈನಲಿ ನಾನು ಹೇರ್ ಕಟ್ ಮಾಡಿಸ್ಕೊಂಡಿದ್ದೀನಿ, ಮಮ್ಮಿ ಹತ್ರನೇ ಹೇರ್ ಕಟ್ ಮಾಡಿಸ್ಕೊಂಡಿದ್ದೀನಿ. ಸೊ that ತುಂಬ ಲಾಂಗ್ ಆಗಿತ್ತು. ನಾನು ಯಾವುದೇ ರೀತಿಯ ಸ್ಪೆಷಲ್ ಆಗಿರುವಂಥ ಟ್ರೀಟ್ಮೆಂಟ್ ತೊಗೊಂಡಿಲ್ಲ ಹೊರಗಡೆ ಹೋಗಿ. ಮನೆಯಲ್ಲಿಯೇ ನಿಮ್ಮ ಜೊತೆ ಶೇರ್ ಮಾಡ್ತಾನೆ ಅದನ್ನು ನಾನು ಅಪ್ಲೈ ಮಾಡ್ಕೋತಾ ನಾನು ಟ್ರೀಟ್ಮೆಂಟ್ ತಗೊಳ್ತಾ ಇದ್ದೀನಿ. ಹೋಮ್ ರೆಮಿಡೀಸ್ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ ಕೂದಲಿಗೆ. ಸೊ ನನ್ನ ಕೂದಲು ಉದ್ದವಾಗಿ ಬೆಳೀತಾ ಇದೆ, ನೀಳವಾಗಿ ಬೆಳೀತಾ ಇದೆ, ಹೆಲ್ದಿಯಾಗಿದೆ, ಸ್ಕ್ಯಾಲ್ಪ್ ಕೂಡ ಹೆಲ್ದಿಯಾಗಿದೆ ಆ್ಯಂಡ್ ಕೂದಲು ಕೂಡ ಹೇರಳವಾಗಿ ಬೆಳೀತಾ ಇದೆ. ಬಿಳಿ ಕೂದಲು ಇಲ್ಲ, ಡ್ಯಾಂಡ್ರಫ್ ಇಲ್ಲ, ಎಂಥದ್ದು ಇಲ್ಲ. ಇವತ್ತು ಕೂಡ ಅದೇ ರೀತಿಯ ಒಂದು ಒಳ್ಳೆ ಎಫೆಕ್ಟಿವ್ ಆಗಿರುವಂಥ ಸೀರಮ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಈಸಿ, ತುಂಬ ಕೈಗೆ ಎಟುಕುವಂತಹ ವಸ್ತುಗಳಿಂದ. ಸೊ ಬನ್ನಿ ಹಾಗಾದರೆ ಅದು ಯಾವುದು ಅಂತ ನೋಡಿ. ಫ್ರೆಂಡ್ಸ್, ನಾನಿವತ್ತು ಈ ಒಂದು ಹೇರ್ ಆಯಿಲ್ನ ಮಾಡಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾನು ಮೊದಲಿಗೆ ಕೊಕೊನಟ್ ಆಯಿಲ್ನ ಹಾಕ್ಕೊಂಡಿದ್ದೀನಿ, ಮೂರರಿಂದ ನಾಲ್ಕು ಸ್ಪೂನ್. ಇದಕ್ಕೆ ನಾನು ಅಲೋವೆರಾ ಜೆಲ್ನ ಕೂಡ ಹಾಕ್ಕೊಂಡಿದ್ದೀನಿ. ಗ್ಯಾಸ್ ಸ್ಟವ್ ಸಿಮ್ಮಲ್ಲಿದೆ. ಸ್ವಲ್ಪ ಬಿಸಿ ಆದ ನಂತರ ಅಲೋವೆರಾ ಜೆಲ್ ಒಂದು ಮುಕ್ಕಾಲು ಸ್ಪೂನಷ್ಟು ಹಾಕ್ಕೊಳ್ಳಿ. ಬಿಸಿ ಆದ ನಂತರ ನಾನು ಇದಕ್ಕೆ ದಾಸವಾಳದ ಹೂವಿನ ಎಲೆಗಳು, ಮೂರರಿಂದ ನಾಲ್ಕು ದಾಸವಾಳದ ಹೂವಿನ ಎಲೆಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ಸಂಪೂರ್ಣ ಸಿಮ್ಮಲ್ಲಿರಲಿ. ಆಫ್ ಮಾಡ್ಕೊಂಡಿದ್ದೆ, ಮತ್ತೊಂದು ಸಲ ಆನ್ ಮಾಡ್ಕೊಳ್ತಾ ಇದ್ದೀನಿ. ಸಂಪೂರ್ಣ ಸಿಮ್ಮಲ್ಲಿರಲಿ. ಆ ದಾಸವಾಳದ ಎಲೆಗಳು ತನ್ನ ಅಂಶವನ್ನು ಆಯಿಲಲ್ಲಿ ಬ್ಲೆಂಡ್ ಆಗಬೇಕು. ಸ್ವಲ್ಪ ಕೈಯಲ್ಲೇ ಇದೆ ನಾನು ಕ್ರಷ್ ಮಾಡ್ಕೊಂಡಿದ್ದೆ ಎಲೆಗಳನ್ನು. ಈಗ ಆಫ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಆಫ್ ಮಾಡ್ಕೊಂಡಾದ ನಂತರ ಇನ್ನೊಂದು ಎರಡು ಸ್ಪೂನಷ್ಟು ಕೊಕೊನಟ್ ಆಯಿಲ್ನ ಇದಕ್ಕೆ ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತೆ ಗ್ಯಾಸ್ ಆನ್ ಮಾಡ್ಕೊಳ್ಳೋದು ನೆಸೆಸಿಟಿ ಇಲ್ಲ. ಒಂದು ಸ್ಪೂನ್, ಎರಡು ಸ್ಪೂನ್. ಸ್ವಲ್ಪ ಇದು ಬೆಚ್ಚಗಾಗಬೇಕು. ಅದಾದ ನಂತರ ಇದನ್ನ ಫಿಲ್ಟರ್ ಮಾಡಿಕೊಂಡು ನಾನು ಯಾವ ರೀತಿ ನನಗೆ ಆಯಿಲ್ ಸಿಕ್ಕಿದೆ ಅಂತ ಕೂಡ ತೋರಿಸ್ತೀನಿ. ಇದನ್ನ ಅಪ್ಲೈ ಮಾಡ್ಕೊಳ್ಳೋದು ಕೂಡ ತೋರಿಸ್ತೀನಿ. ಇದು ದಾಸವಾಳದ ಹೂ ಅಷ್ಟೇ. ನೀವು ಬೇಕಾದರೆ ಕರ್ಬೇವಿನ ಸೊಪ್ಪನ್ನು ಕೂಡ ಹಾಕೋಬಹುದು. ನಾನು ಒಂದು ನಾಲ್ಕೈದು ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಕೂಡ ಅದರ ಅಂಶವನ್ನು ಬಿಟ್ಕೊಳ್ಳಿ ಅಂತ. ಒಳ್ಳೆ ಬೆನಿಫಿಟ್ ಸಿಗುತ್ತೆ ನಮಗೆ. ಬಟ್ ಇದು ಆಪ್ಷನಲ್ ಕರ್ಬೇವಿನ ಸೊಪ್ಪು. ಸೊ ನಿಮಗೆ ಕಾಣ್ತಾ ಇರ್ಬೋದು, ನಾನು ಈ ಒಂದು ಆಯಿಲ್ನ ರೆಡಿ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಇದನ್ನ ಫಿಲ್ಟರ್ ಕೂಡ ನಾನು ಮಾಡಿಕೊಂಡೆ. ತುಂಬಾ ಬೆನಿಫಿಟ್ ಕೊಡುವಂತಹ, ತುಂಬಾ ಹೆಲ್ದಿ ಆಗಿರುವಂಥ Hair Oil. ಇದನ್ನು ಅಪ್ಲೈ ಮಾಡ್ಕೊಳ್ಳೋದು ಕೂಡ ತೋರಿಸ್ತೀನಿ. ಬನ್ನಿ ಹಾಗಾದರೆ ಅಪ್ಲೈ ಮಾಡ್ಕೊಂಬರೋಣ. ಇಷ್ಟು ಈಸಿಯಾಗಿ ಮಾಡ್ಕೊಂಬಿಟ್ಟೆ ಅಂತ. ಸೊ ಇದನ್ನ ಅಪ್ಲೈ ಮಾಡ್ಕೊಳ್ಳೋದು ಹೇಗೆ ಅಂತ ಕೂಡ ತೋರಿಸ್ತೀನಿ. ಇದನ್ನ ತುಂಬ ಒಳ್ಳೆ ಬೆನಿಫಿಟ್ ಸಿಗುತ್ತೆ. ಬನ್ನಿ ಅಪ್ಲೈ ಮಾಡ್ತಾ ಮಾಡ್ತಾ ಇದ್ರ ಬೆನಿಫಿಟ್ಸ್ ಕೂಡ ಹೇಳ್ತಾ ಹೋಗ್ತೀನಿ. Don't forget to subscribe my channel. Keep on watching without skipping.
ನೋಡಿ, ನನ್ನ ಹತ್ರ ಈ Hair Oil ರೆಡಿ ಇದೆ. ಇದನ್ನು ನಾನು ಅಪ್ಲೈ ಕೂಡ ಮಾಡ್ಕೋತೀನಿ. ತುಂಬಾ ಬಿಸಿಲು. ಸೊ ಈ ರೀತಿ ಹೇರ್ ಆಯಿಲ್ನ ನೀವು ಮನೇಲೇ ಪ್ರಿಪೇರ್ ಮಾಡಿಕೊಂಡು ಅಪ್ಲೈ ಮಾಡ್ಕೊಳ್ತಿದ್ರೆ ನಿಮಗೆ ಕೂದಲು ಕೂಡ ತುಂಬ ಉದ್ದವಾಗಿ ಬೆಳೆಯುತ್ತೆ, ಬಿಳಿ ಕೂದಲು ಕೂಡ ದೂರ ಆಗುತ್ತೆ, ಡ್ಯಾಂಡ್ರಫ್ ದೂರ ಆಗುತ್ತೆ. ಇಷ್ಟೊತ್ತು ನೀವು ಕೇಳಿಸ್ಕೊಂಡ್ರಿ. ಆ್ಯಂಡ್ then ಕೂದಲಿಗೆ ಆ್ಯಂಡ್ ನೆತ್ತಿಗೆ ತುಂಬ ತಂಪು ಸಿಗುತ್ತೆ, ಬುರುಡೆಗೂ ಕೂಡ ತುಂಬ ತಂಪು ಸಿಗುತ್ತೆ. ನೆತ್ತಿ ತಲೆ ತಂಪಾಗಿದೆ, ಇಡೀ ಬಾಡಿ ಕೂಡ ತಂಪಾಗಿರುತ್ತೆ ಹಾಗೂ ನಮ್ಮ ಸರ್ವತೋಮುಖವಾಗಿ ತುಂಬಾ ಒಳ್ಳೆಯದು ಈ ರೀತಿ Hair Oil. ಸೊ ಈಗ ನಾನು ಅಪ್ಲೈ ಮಾಡ್ಕೋತಾ ಇದ್ದೀನಿ. ಅಪ್ಲೈ ಮಾಡ್ಕೋತಾ ನಿಮಗೆ ಬೆನಿಫಿಟ್ಸ್ ಕೂಡ ಹೇಳ್ತಾ ಹೋಗ್ತೀನಿ. Keep on watching. This is Lekha Priya's Multi purpose channel. Don't forget to subscribe. ನಾನಿವತ್ತು ಮಾಡ್ಕೊಂಡಿರುವಂತಹ ಈ ಹೆಲ್ದಿ ಆಗಿರುವಂತಹ ಹೇರ್ ಸೀರಮ್ ನೀವೇನು ನೋಡ್ತಾ ಇದ್ದೀರಾ, ಇದು ಕೂದಲಿಗೆ ಸ್ಟ್ರೆಂಥನಿಂಗ್ ಪವರ್ ಕೊಡೋದಲ್ಲದೆ ಕೂದಲು ಉದ್ದವಾಗಿ ಬೆಳೆಯೋದಕ್ಕೆ ಸಹಾಯ ಮಾಡುತ್ತೆ. ಅದು ಅಲ್ಲದೆ ನಿಮಗೆ ಬಿಳಿ ಕೂದಲು ಇದ್ರೂ ಕೂಡ ಅದು ಕೂಡ ದೂರ ಮಾಡುವಂತಹ ಕೆಪಾಸಿಟಿ ಈ ಒಂದು ಸೀರಮ್ಗಿದೆ. ನಾನು ಇದಕ್ಕೆ ನೀವೇ ನೋಡಿದ್ರೆ ಎಷ್ಟು ಈಸಿಯಾಗಿ ಸಿಗುವಂತಹ ವಸ್ತುಗಳನ್ನು ಬಳಸಿಬಿಟ್ಟೆ ಅಂತ. ಎಸ್, ಈ ರೀತಿ ನೀವು ಲೈಟಾಗಿ ಮಸಾಜ್ ಮಾಡ್ಕೋಬೇಕು. ಓವರ್ ಆಲ್ ಬುರುಡೆ, ಕೂದಲು ಟಿಪ್ಪಿಂದ ಹಿಡಿದು ಎಲ್ಲ ಸಂಪೂರ್ಣ ನೀವು ಹಾಕ್ಕೋಬೇಕಾಗುತ್ತೆ, ಅಪ್ಲೈ ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಇದ್ರಲ್ಲಿ ಹಾಕ್ಕೊಂಡಿರುವಂತಹ ಬಿಳಿ ದಾಸವಾಳದ ಹೂವಿನ ಎಲೆ ಅಥವಾ ಕೆಂಪು ದಾಸವಾಳದ ಹೂವಿನ ಎಲೆ ಯಾವುದಾದ್ರೂ ಸಿಕ್ಕರೂ ನೀವು ಅದನ್ನ ಯೂಸ್ ಮಾಡ್ಕೋಬೋದು. ಇದು ಕೂದಲಿಗೆ ಕಂಡೀಷನಿಂಗ್ ಪ್ರಾಪರ್ಟಿ ಕೊಡುತ್ತೆ, ಮಾಯ್ಶ್ಚರೈಸಿಂಗ್ ಪ್ರಾಪರ್ಟಿ ಕೊಡುತ್ತೆ. ಅಲೋವೆರಾ ಜೆಲ್ ಕೂಡ ಮಾಯ್ಶ್ಚರೈಸಿಂಗ್ ಪ್ರಾಪರ್ಟಿ ಕೊಟ್ಟು ನಿಮಗೆ ಗ್ರೇ ಹೇರ್ಸ್ನ ದೂರ ಮಾಡುತ್ತೆ. ಅದು ಅಲ್ಲದೆ ಇವೆರಡರ ಕಾಂಬಿನೇಷನ್ ಕಂಡೀಷನ್ ಆಗಿ ವರ್ಕ್ ಮಾಡುತ್ತೆ. ಇನ್ನು ಇದಕ್ಕೆ ಹಾಕೊಂಡಿರುವಂತಹ ಕರ್ಬೇವಿನ ಸೊಪ್ಪು ಕೂಡ ಕೂದಲಿಗೆ ಗಟ್ಟಿ ಮಾಡುತ್ತೆ, ಕೂದಲು ಬುಡವನ್ನು ಗಟ್ಟಿ ಮಾಡುತ್ತೆ. Obviously coconut oil moisturising property ಕೊಡುತ್ತೆ. ಟೋಟಲಿ ಇದೆಲ್ಲದರ ಮಿಶ್ರಣ ನಾವೇನು ಮಾಡ್ತಾ ಇದ್ದೀವಿ, ಇದು ಕೂದಲನ್ನ ಗಟ್ಟಿ ಮಾಡುತ್ತೆ, ಉದ್ದವಾಗಿ ಮಾಡುತ್ತೆ, ಬಿಳಿ ಕೂದಲು ಕೂಡ ಶಾಶ್ವತವಾಗಿ ದೂರ ಮಾಡುತ್ತೆ. ಕೂದಲಿಗೆ ಒಂದು ಹೊಸ ಹೊಳಪನ್ನು ಕೊಡೋದಲ್ಲದೆ ಶೈನಿಂಗ್ ಕೊಡುತ್ತೆ ಆ್ಯಂಡ್ ಕಂಡೀಷ್ನರ್ ಆಗಿ ವರ್ಕ್ ಮಾಡುತ್ತೆ ಈ ಒಂದು ಸೀರಮ್. ಸೊ ನಾನು ನೀವು ನೋಡ್ತಾ ಇರ್ಬೋದು ನಾನು ಯಾವ ರೀತಿ ಅಪ್ಲೈ ಮಾಡ್ಕೋತಾ ಇದ್ದೀನಿ. Each strands of the hairs ನಾನು ಅಪ್ಲೈ ಮಾಡ್ಕೋತಾ ಇದ್ದೀನಿ. ನಾನು ಲೈಟಾಗಿ ಅಪ್ಲೈ ಮಾಡ್ಕೊಂಡು ಮಸಾಜ್ ಕೂಡ ಕೊಟ್ಕೊಂಡೆ. ಸೊ ನೀವು ಕೂಡ ಈ ಹೇರ್ ಆಯಿಲ್ನ ನಾನು ಹಚ್ಕೊಂಡೆ, ಇದ್ರ ಬೆನಿಫಿಟ್ಸ್ ಕೂಡ ನನಗೆ ಸಿಗುತ್ತೆ. ಒಂದು ತರ್ಟಿ ಟು ಫಾರ್ಟಿ ಮಿನಿಟ್ಸ್ ಅಥವಾ ಒನ್ ಅವರ್ ಆದ ನಂತರ ನೀವು ಆ್ಯಸ್ ಯೂಶುವಲ್ ನಾರ್ಮಲ್ ವಾಟ್ರಲ್ಲಿ ಹೇರ್ ವಾಶ್ ಮಾಡ್ಕೊಳ್ಳಿ. ಮೈಲ್ಡ್ ಶ್ಯಾಂಪು ಯೂಸ್ ಮಾಡಿ ಅಥವಾ ಹರ್ಬಲ್ ಶ್ಯಾಂಪು ಯೂಸ್ ಮಾಡಿ ಯೂಸ್ ಮಾಡಿ ನಿಮಗೆ ರಿಸಲ್ಟ್ಸ್ ಖಂಡಿತವಾಗಿಯೂ ಸಿಗುತ್ತೆ. ನಾನು ಕೂಡ ಒನ್ ಅವರ್ ಆದ ನಂತರ ಹೇರ್ ವಾಶ್ ಮಾಡಿಕೊಂಡು ನಿಮಗೆ ರಿಸಲ್ಟ್ಸ್ ಕೂಡ ತೋರಿಸ್ತೀನಿ. Keep on watching, don't forget to subscribe. So ನಾನು ಅಪ್ಲೈ ಮಾಡ್ಕೊಂಡಿದ್ದು ನೀವು ನೋಡಿದ್ರಿ. ನಾನು ಹೇರ್ ವಾಶ್ ಮಾಡ್ಕೊಂಡಿದ್ದೀನಿ ಅಂತ ಕೂಡ ನಾನು ಸ್ಟಾರ್ಟಿಂಗಲ್ಲೇ ಹೇಳಿದೆ. ಹೇರ್ ವಾಶ್ ಮಾಡ್ಕೊಂಡು ನಿಮ್ಮ ಮುಂದೆ ಬಂದಿದ್ದೀನಿ ನಾನು. ಎಷ್ಟು ಕಪ್ಪಾಗಿರುವಂಥ ಕೂದಲು ಕಾಣ್ತಾ ಇದೆ, ವಿತೌಟ್ ಎನಿ ಹೇರ್ ಡೈ, ಎಂಥ ಹೇರ್ ಡೈ ಕೂಡ ಇಲ್ಲ. ಮನೇಲೇ ಮಾಡ್ಕೊಳ್ಳುವಂತಹ ಹೇರ್ ರೆಮಿಡೀಸ್ ತುಂಬ ಜಸ್ಟ್ ತುಂಬ ಸಖತ್ತಾಗಿದೆ ಕೂದಲು ಮಾತ್ರ. ಇದನ್ನು ನೀವು ಧಾರಾಳವಾಗಿ ಯೂಸ್ ಮಾಡ್ಬೋದು ಅಂತ ಹೇಳ್ತಾ ಇದ್ದೀನಿ. ಎಲ್ಲ ವಯಸ್ಸಿನವರು ಯೂಸ್ ಮಾಡ್ಬೋದು. ಗಮನಾರ್ಹವಾಗಿ ನಿಮಗೆ ಬಿಳಿ ಕೂದಲು ಕೂಡ ಕಡಿಮೆ ಆಗುತ್ತೆ ಫ್ರೆಂಡ್ಸ್. ಎಸ್, ಬಿಳಿ ಕೂದಲು ಕೂಡ ಕಡಿಮೆ ಆಗುತ್ತೆ.
ಯೂಸ್ ಮಾಡ್ತಾ ಮಾಡ್ತಾ ಹೊರಟು ಹೋಗುತ್ತೆ. ಇದನ್ನ ವಾರಕ್ಕೆ ಒಂದು ಸರಿಯಾದರೂ ನೀವು ಟ್ರೈ ಮಾಡಬಹುದು, ರಿಸಲ್ಟ್ನ ಪಡ್ಕೋಬೋದು. ಸೊ ಇದನ್ನ ಟ್ರೈ ಮಾಡಿ ರಿಸಲ್ಟ್ ಏನಾಯಿತು ಅಂತ ನನಗೆ ತಿಳಿಸಿ. ಹಾಗೆ ನಿಮಗೆ ಮತ್ತೆ ಯಾವುದು ರೀತಿಯ ಒಂದು ವೀಡಿಯೋಸ್ ಬೇಕು, ಯಾವುದ್ರ ಬಗ್ಗೆ ವೀಡಿಯೋಸ್ ಬೇಕು, health remedies, skin remedies and ಕೂದಲಿನ ಬಗ್ಗೆ, ಒಂದು ಸ್ಕಿನ್ ಕೇರ್, ಹೇರ್ ಕೇರ್ ಬಗ್ಗೆ ಬೇಕು ಅಂತಂದರೆ ಕಾಮೆಂಟ್ಸಲ್ಲಿ ಬರ್ದು ಕಳಿಸಿ. ಅಥವಾ ಡೈಲಿ ವ್ಲಾಗ್ಸ್ ಬೇಕಾ ಅನ್ನೋದ್ರ ನನಗೆ ಕಾಮೆಂಟ್ಸಲ್ಲಿ ಬರ್ದು ಕಳಿಸಿ, ನಾನು ಅದನ್ನ ಟ್ರೈ ಮಾಡ್ತೀನಿ. ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ಳೋಕ್ಕೆ I try my level best ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ ಮುಗಿಸ್ತಾ ಇದ್ದೀನಿ. You all take care, love you, bye.